Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಒಂದು ಕಡೆ ಪುಷ್ಪ ಟು ಸಿನಿಮಾ ಬರುತ್ತೆ ಅಂತ ಅಲ್ಲು ಅರ್ಜುನ್ ಹೇಳಿದ್ದಾರೆ. ಇನ್ನೊಂದು ಕಡೆ ರಶ್ಮಿಕಾ ಮಂದಣ್ಣ ಅವರು ಜಪಾನ್ ದೇಶಕ್ಕೆ ಹೋಗಿದ್ದಾರೆ. ಇದಕ್ಕೂ ಮೊದಲು ಪುಷ್ಪ ಟು ಸಿನಿಮಾ ಶೂಟಿಂಗ್ ಜಪಾನ್ ದೇಶದ ಹಲವು ಲೊಕೇಶನ್ಗಳಲ್ಲಿ ನಡೆಯುತ್ತೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಹಾಗಾಗಿ ರಶ್ಮಿಕಾ ಮಂದಣ್ಣ ಅವರು ಪುಷ್ಪ ಟು ಸಿನಿಮಾ ಶೂಟಿಂಗ್ ಆಗಿಯೇ ಹೋದ್ರ ಅಂತ ಎಲ್ಲರಿಗೂ ಡೌಟ್. ಆದ್ರೆ ವಿಷಯ ಅದಲ್ಲ, ಅವರು ಹೋಗಿರೋದು ಜಪಾನ್ನಲ್ಲಿ ನಡೀತಾ ಇರೋ ಅನಿಮೆ ಅವಾರ್ಡ್ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ. ರಶ್ಮಿಕಾ ಮಂದಣ್ಣ ಈಗ ಭಾರತದ ಪ್ರಮುಖ ತಾರೆ. ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ಸೈ ಎನಿಸಿಕೊಂಡ ಈ ತಾರೆ ಈಗ ಬಾಲಿವುಡ್ ನಲ್ಲೂ ಫೇಮಸ್. ಇತ್ತೀಚೆಗೆ ರಿಲೀಸ್ ಆದ ಅನಿಮಲ್ ಸಿನಿಮಾ ಸಕ್ಸಸ್ ಅದಕ್ಕೊಂದು ಉದಾಹರಣೆ. ರಶ್ಮಿಕಾ ಮಂದಣ್ಣ ಅವರು ಪುಷ್ಪ ಟು ಜೊತೆಗೆ ಇನ್ನೂ ಕೆಲವು ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ. ರೇನ್ಬೋ, ಧನುಷ್ ನಟನೆಯ ಹೊಸ ಸಿನಿಮಾ ಸೇರಿ ಇನ್ನೂ ಕೆಲವು ಚಿತ್ರಗಳಲ್ಲಿ ನಟಿಸುತ್ತಿದ್ದಾರೆ ರಶ್ಮಿಕಾ ಮಂದಣ್ಣ. ಅವರ ಖ್ಯಾತಿ ದಿನ ಕಳೆದಂತೆ ಹೆಚ್ಚುತ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲೂ ಅವರಿಗೆ ಕೋಟ್ಯಾಂತರ ಫಾಲೋಯರ್ಸ್ ಇದ್ದಾರೆ. ಹಾಗಾಗಿ ವಿಶ್ವದ ವಿವಿಧ ದೇಶಗಳ ಗಮನ ರಶ್ಮಿಕಾ ಅವರತ್ತ ತಿರುಗಿದ್ರೆ ಆಶ್ಚರ್ಯ ಇಲ್ಲ. ಜಪಾನ್ ದೇಶದಲ್ಲಿ ಭಾರತದ ಸಿನಿಮಾ ಅಭಿಮಾನಿಗಳ ಸಂಖ್ಯೆಯು ಜಾಸ್ತಿ. ಹಾಗಾಗಿ ಈಗ ಜಪಾನ್ ದೇಶದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವೊಂದಕ್ಕೆ ರಶ್ಮಿಕಾ ಮಂದಣ್ಣ ಅವರಿಗೆ ಇನ್ವಿಟೇಷನ್ ಬಂದಿದೆ. ಇದು ನಮಗೂ ಕೂಡ ಹೆಮ್ಮೆಯ ವಿಷಯ ಅಲ್ವಾ? ಮನೆ ಮನೆಗೂ ಬೆಳಕು ನೀಡುವ ಕೆಲಸದಲ್ಲಿ ತೊಡಗಿರುವ ವಿದ್ಯುತ್ ಪ್ರಸರಣ ಇಲಾಖೆಯ ಲೈನ್ ಮ್ಯಾನ್ಗಳ ಬದುಕನ್ನೇ ಆಧರಿಸಿ ಮಾಡಿರುವ ಸಿನಿಮಾ ಲೈನ್ ಮ್ಯಾನ್ ಬಿಡುಗಡೆಗೆ ರೆಡಿಯಾಗಿದೆ. ಈಗಾಗಲೇ ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿ ಭಾರಿ ನಿರೀಕ್ಷೆ ಹುಟ್ಟಿಸಿರೋ ಈ ಸಿನಿಮಾದ ತಂಡ ಈಗ ಮೊದಲ ಹಾಡನ್ನು ಕೂಡ ಬಿಡುಗಡೆ ಮಾಡಿದೆ. ನಿಂಗಾ ಶೆಟ್ಟಿ, ನಿಂಗರಾಜು ಕೆ, ಕಲ್ಲಪ್ಪ ಶಂಕರ್ ಹಾಡಿರೋ ಈ ಹಾಡಿಗೆ ಕದ್ರಿ ಮಣಿಕಾಂತ್ ರಾಗ ಸಂಯೋಜನೆ ಮಾಡಿದ್ದಾರೆ. ಧರೆಗೆ ದೊಡ್ಡವರು ಅಂತ ಶುರು ಆಗೋ ಜಾನಪದ ಗೀತೆ ಇದು. ಕನ್ನಡ ಹಾಗೂ ತೆಲುಗು ಭಾಷೆಯಲ್ಲಿ ಈ ಹಾಡು ರಿಲೀಸ್ ಆಗಿದೆ. ಬಿಸಿಲು, ಮಳೆ, ಚಳಿ ಅನ್ನದೆ ಕೆಲಸ ಮಾಡುವ ಲೈನ್ ಮ್ಯಾನ್ಗಳ ಜೀವನ ಸುಲಭವಲ್ಲ. ಎಷ್ಟೋ ಜನ ವಿದ್ಯುತ್ ಕಂಬದ ಮೇಲೆಯೇ ಸಾವು ಕಂಡಿದ್ದಾರೆ. ಇನ್ನೆಷ್ಟೋ ಜನ ವಿದ್ಯುತ್ ಕಂಬದ ಮೇಲೆ ಬದುಕು ಕಂಡಿದ್ದಾರೆ. ಇವರ ಬದುಕನ್ನ ಹತ್ತಿರದಿಂದ ತೋರಿಸುವ ಪ್ರಯತ್ನವನ್ನ ನಿರ್ದೇಶಕ ರಘುಶಾಸ್ತ್ರಿ ಮಾಡಿದ್ದಾರೆ. ಕಥೆಯು ಇವರದೇ. ತ್ರಿಗುಣ ಲೈನ್ ಮ್ಯಾನ್ ಪಾತ್ರದಲ್ಲಿದ್ದಾರೆ. ಕಾಜಲ್ ಕುಂದರ್ ನಾಯಕಿ. ಉಳಿದಂತೆ ಬಿ ಜಯಶ್ರೀ, ಮೈಕೋ ನಾಗರಾಜ್, ಹರಿಣಿ, ಅಂಜಲಿ, ಅಪೂರ್ವಶ್ರೀ ಸೇರಿದಂತೆ ಹಲವರ ತಾರಾಗಣವಿದೆ. ಯತೀಶ್ ವೆಂಕಟೇಶ್, ಗಣೇಶ್ ಪಾಪಣ್ಣ, ಶ್ರೀನಿವಾಸ್ ಬಿಂಡಿಗ ನವಿಲೆ ಹಾಗೂ ಅಜಯ್ ಅಪ್ರೂಪ್ ಸೇರಿ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಮೂರು ಹಾಡುಗಳಿರುವ ಈ ಚಿತ್ರಕ್ಕೆ ಮಣಿಕಾಂತ್ ಕದ್ರಿ ಸಂಗೀತ ನೀಡಿದ್ದಾರೆ. ಶಾಂತಿ ಸಾಗರ್ ಛಾಯಾಗ್ರಹಣವಿರುವ ಈ ಚಿತ್ರ ಕನ್ನಡ ಹಾಗೂ ತೆಲುಗು ಸೇರಿ ಎರಡು ಭಾಷೆಯಲ್ಲಿ ತಯಾರಾಗಿದ್ದು, ಲೈನ್ ಮ್ಯಾನ್ ಸಿನಿಮಾ ಇದೇ ಮಾರ್ಚ್ ಹದಿನೈದನೇ ತಾರೀಕು ರಾಜ್ಯಾದ್ಯಂತ ತೆರೆಗೆ ಬರ್ತಾ ಇದೆ. ಅಂದಹಾಗೆ ಈ ಸಿನಿಮಾ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿಯೂ ಕೂಡ ಪ್ರದರ್ಶನ ಕಾಣ್ತಾ ಇದೆ.
ದೀಪಿಕಾ ಅಂದ್ರೆ ಯಾರದು ಅಂತ ಕನ್ಫ್ಯೂಸ್ ಆಗುತ್ತೆ. ದೀಪಿಕಾ ದಾಸ್ ಅಂದ್ರೆ ಇವ್ರಿರ್ಬಹುದಾ ಅಂತ ಯೋಚನೆ ಶುರು ಆಗತ್ತೆ. ಬಿಗ್ ಬಾಸ್ ದೀಪಿಕಾ ದಾಸ್ ಅಂದ್ರೆ ಗೊತ್ತು ಬಿಡಿ ಅಂತೀರಿ. ಅವ್ರ ಬಗ್ಗೆ ಹೊಸ ವಿಷಯ ಏನಂದ್ರೆ ಅವರೀಗ ಮದುವೆಯಾಗಿದ್ದಾರೆ. ಈ ವಿಷಯವನ್ನ ಸ್ವತಃ ಅವರೇ ತಮ್ಮ Instagram ಖಾತೆಯಲ್ಲಿ ಮದುವೆ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಈ ಮದುವೆ ನಡೆದಿದ್ದು ಗೋವಾದಲ್ಲಿ. ದುಬೈನಲ್ಲಿ ವಾಸವಾಗಿರೋ ಕರ್ನಾಟಕ ಮೂಲದ ಉದ್ಯಮಿಯೊಬ್ಬರನ್ನ ಅವರು ಮದುವೆಯಾಗಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಎಲ್ಲರ ಗಮನ ಸೆಳೆದಿದ್ದ ದೀಪಿಕಾ ಅವರು ನಾಗಿಣಿ ಧಾರಾವಾಹಿಯಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ. ಅವರ ಮದುವೆ ಆಗಿದ್ದೇನೋ ಗೊತ್ತಾಯ್ತು ಬಿಡಿ, ಅವರ ಅಭಿಮಾನಿಗಳಿಗೆ ಶಾಕ್ ಆಗಿದ್ದೇನೋ ಅಂದ್ರೆ ಅವರ ಮದುವೆ ಫೋಟೋಗಳನ್ನ ಶೇರ್ ಮಾಡಿದ ಪೋಸ್ಟ್ಗೆ ಕಾಮೆಂಟ್ ಆಫ್ ಮಾಡಿದ್ದಾರಂತೆ. ಯಾರ್ಯಾರೋ ಏನೇನೋ ಕಾಮೆಂಟ್ ಮಾಡ್ತಾರೆ, ಹಾಗಾಗ್ಬಾರ್ದು ಅನ್ನೋ ಉದ್ದೇಶದಿಂದ ಹೀಗೆ ಮಾಡಿದ್ದಾರಂತೆ ಅವರು. ಅದು ಅವರ ಅಭಿಮಾನಿಗಳಿಗೆ ಶಾಕ್ ಆಗಿದೆಯಂತೆ. ಭಾರತೀಯ ಚಿತ್ರರಂಗದ ಜನಪ್ರಿಯ ನಟ ರಜನಿಕಾಂತ್ ಅವರು ಆಂಧ್ರ ಪ್ರದೇಶದ ಕಡಪದಿಂದ ವಿಮಾನಯಾನ ಕೈಗೊಂಡಿದ್ರು. ಪ್ರಯಾಣದ ಫೋಟೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ ವೈರಲ್ ಆಗಿದೆ. ಸೂಪರ್ ಸ್ಟಾರ್ ಎಕಾನಮಿ ಕ್ಲಾಸ್ನಲ್ಲಿ ಪ್ರಯಾಣ ಮಾಡಿದ್ದು ಅಭಿಮಾನಿಗಳ ಖುಷಿಗೆ ಕಾರಣವಾಗಿದೆ. ನಟ ಜೀವ ಕೂಡ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮೂಲಕ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ನಟ ರಜನಿಕಾಂತ್ ಫ್ಲೈಟ್ ನ ಎಕಾನಮಿ ಕ್ಲಾಸ್ನಲ್ಲಿ ಪ್ರಯಾಣ ಮಾಡಿರುವ ವಿಡಿಯೋ ಆನ್ಲೈನ್ ನಲ್ಲಿ ವೈರಲ್ ಆಗಿದೆ. ವಿಡಿಯೋಗಳಲ್ಲಿ ಅಭಿಮಾನಿಗಳೊಂದಿಗೆ ನಟ ಮಾತನಾಡ್ತಾ ಇರೋದನ್ನ ನಾವು ಕಾಣಬಹುದಾಗಿದೆ. ತಮ್ಮ ಮೆಚ್ಚಿನ ನಟನನ್ನ ಬಹಳ ಹತ್ತಿರದಿಂದ ಕಂಡ ಅಭಿಮಾನಿಗಳು ಬಹಳ ಸಂತಸಗೊಂಡಿದ್ದಾರೆ. ಅಭಿಮಾನಿಗಳ ಪೈಕಿ ನಟ ಜೀವ ಕೂಡ ಓರ್ವರಾಗಿದ್ರು. ರಜನಿಕಾಂತ್ ಅಭಿಮಾನಿಗಳೊಂದಿಗೆ ಪ್ರಯಾಣ ಮಾಡಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೈಲರ್ ಸಿನಿಮಾ ಬಿಡುಗಡೆಗೂ ಮುನ್ನ ಬಿಸ್ನೆಸ್ ಕ್ಲಾಸ್ನಲ್ಲಿ ಕಂಡ ಪ್ರಯಾಣಿಕರು ಸಂತಸಗೊಂಡಿದ್ರು. ಅತ್ಯಂತ ಜನಪ್ರಿಯ ನಟನೊಂದಿಗೆ ಕೆಲ ಉತ್ತಮ ಕ್ಷಣಗಳನ್ನ ಕಳೆದಿದ್ರು. ಚೆನ್ನೈಗೆ ಆಗಮಿಸಿದ ನಂತರ ಮಹಿ ವಿ ರಾಘವ್ ಅವರ ಯಾತ್ರಾ ಟು ಖ್ಯಾತಿಯ ನಟ ಜೀವ ರಜನಿಕಾಂತ್ ಅವರೊಂದಿಗಿನ ಫೋಟೋ ಹಾಗೂ ವಿಡಿಯೋಗಳನ್ನ ಹಂಚಿಕೊಂಡಿದ್ದಾರೆ. ಇನ್ಸ್ಟಾ ಪೋಸ್ಟ್ ಶೇರ್ ಮಾಡಿದ ರಜನಿಕಾಂತ್ ಅಭಿಮಾನಿಯೂ ಆಗಿರುವ ನಟ ಜೀವ ಸೂಪರ್ ಸ್ಟಾರ್ ರಜನಿಕಾಂತ್ ಸರ್ ಅವರೊಂದಿಗೆ ಪ್ರಯಾಣ ಅಂತ ಬರೆದುಕೊಂಡಿದ್ದಾರೆ. ಒಂಬತ್ತು ವರ್ಷಗಳ ಹಿಂದೆ ರಿಲೀಸ್ ಆಗಿದ್ದ ತಿಥಿ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ಪಡೆದಿತ್ತು. ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಹೀಗೆ ಹಲವು ಪ್ರಶಸ್ತಿಗಳ ಗರಿ ಮುಡಿಗೇರಿಸಿಕೊಂಡಿತ್ತು. ಚಿತ್ರದಲ್ಲಿ ಕುರಿ ಕಾಯುವ ಯುವತಿ ಕಾವೇರಿ ಪಾತ್ರದಲ್ಲಿ ಪೂಜಾ ನಟಿಸಿ ಗಮನ ಸೆಳೆದಿದ್ರು. ಪೂಜಾ ನಟನೆಗೆ ಅತ್ಯುತ್ತಮ ಪೋಷಕ ನಟಿ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಆ ಬಳಿಕ ಆಕೆ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಲಿಲ್ಲ. ಎಂಸಿಎ ಮುಗಿಸಿದ್ದ ಪೂಜಾ ತಿಥಿ ಚಿತ್ರದಲ್ಲಿ ನಟಿಸುವ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ರು. ಬಳಿಕ ದಾರಿ ಯಾವುದಯ್ಯ ವೈಕುಂಠಕ್ಕೆ, ಮೂಕ ಹಕ್ಕಿ ಮತ್ತು ನೀವು ಕರೆ ಮಾಡಿದ ಚಂದಾದಾರರು ಬ್ಯುಸಿಯಾಗಿದ್ದಾರೆ ಎನ್ನುವ ಸಿನಿಮಾಗಳಲ್ಲಿ ನಟಿಸಿದ್ರು. ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೂ ಕೂಡ ಸೇರಿದ್ರು. ಆ ಬಳಿಕ ಪ್ರೇಮ್ ಎಂಬುವವರ ಜೊತೆ ಮದುವೆ ನಿಶ್ಚಯವಾಗಿತ್ತು. ಆಕೆಯದ್ದು ಅರೇಂಜ್ ಮ್ಯಾರೇಜ್. ಪೂಜಾ ಅವರ ನಾಲ್ಕು ತಿಂಗಳ ಮಗು ಮಾತನಾಡಲು ಶುರು ಮಾಡಿದ್ದಾನೆ. ಈ ವಿಷಯವನ್ನ ಪೂಜಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.
ಎರಡು ವರ್ಷಗಳ ಹಿಂದೆ ಪೂಜಾ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಪ್ರೇಮ್ ಅವರನ್ನ ವಿವಾಹವಾಗಿದ್ರು. ಇದೀಗ ಮಗ ಜನಿಸಿದ್ದಾನೆ. ಈಗ ಪೂಜಾ ಅವರು ಹಂಚಿಕೊಂಡಿರೋ ವಿಡಿಯೋದಲ್ಲಿ ಪ್ರೇಮ್ ಅವರು I love you ಎಂದಾಗ ಇದೇ ಮಾತುಗಳನ್ನ ಮಗ ಪುನರುಚ್ಚರಿಸ್ತಾ ಇದ್ದಾನೆ. ಪ್ರೇಮ್ ಅವರು ನಾಲ್ಕು ತಿಂಗಳ ಮಗನನ್ನ ಮಡಿಲಲ್ಲಿ ಮಲಗಿಸಿಕೊಂಡು I love you ಎಂದು ಒಂದೊಂದೇ ಪದವನ್ನ ಹೇಳಿದಾಗ ಮಗ ಅದೇ ಪದಗಳನ್ನ ಹೇಳಿದ್ದಾನೆ. ಈ ವಿಡಿಯೋ ಹಂಚಿಕೊಂಡಿರುವ ಪೂಜಾ ಅವರು ನಮ್ಮ ನಾಲ್ಕು ತಿಂಗಳ ಮಗು ತನ್ನ ತಂದೆಗೆ ತನ್ನ ಮೊದಲ ಪ್ರೀತಿ ವ್ಯಕ್ತಪಡಿಸಿದೆ ಅಂತ ಮೆಸೇಜ್ ಹಾಕಿದ್ದಾರೆ. ಈ ವಿಡಿಯೋವನ್ನ ಮಿಲಿಯನ್ ಗಟ್ಟಲೆ ಜನ ನೋಡಿ ಖುಷಿ ಪಟ್ಟಿದ್ದಾರೆ. ಪೂಜಾ ಅವರು ಮಗುವಿಗಾಗಿಯೇ ಒಂದು ಇನ್ಸ್ಟಾ ಪೇಜ್ ಕ್ರಿಯೇಟ್ ಮಾಡಿದ್ದು, ಅದರಲ್ಲಿ ಮಗನ ಹಲವು ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಿರ್ತಾರೆ. ಸುಂದರ ನಟ ಜಾಕಿ ಶ್ರಾಫ್ ಮಗ ಟೈಗರ್ ಶ್ರಾಫ್ ಸಹ ಅಷ್ಟೇ ಅಟ್ರಾಕ್ಟಿವ್ ಕಲಾವಿದ. ಫಿಟ್ನೆಸ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವ ಈ ಸಿಕ್ಸ್ ಪ್ಯಾಕ್ ನಟ ಇವತ್ತಿಗೂ ಯುವ ಜನತೆಯ ಅಚ್ಚುಮೆಚ್ಚು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆದ ಹೀರೋಪಂತಿ ಸಿನಿಮಾ ಮೂಲಕ ಬಾಲಿವುಡ್ ಪ್ರವೇಶಿಸಿದ ಟೈಗರ್ ಶ್ರಾಫ್ ವಿವಿಧ ಬ್ರ್ಯಾಂಡ್ಗಳ ರಾಯಭಾರಿಯೂ ಹೌದು. ಸದಾ ಎನರ್ಜೆಟಿಕ್ ಆಗಿರುವ ಈ ನಟನ ಜನ್ಮದಿನ ಮಾರ್ಚ್ ಎರಡು. ಬಾಲಿವುಡ್ ಬಳಗದಿಂದ ಶುಭಾಶಯಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಅವರ ಬಳಿ ಈಗ ಎಷ್ಟು ಆಸ್ತಿ ಇದೆ ಗೊತ್ತಾ? ಇಲ್ಲಿದೆ ನೋಡಿ ಒಂದು ಲೆಕ್ಕಾಚಾರ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿ ಪ್ರಕಾರ ಟೈಗರ್ ಶ್ರಾಫ್ ಅವರು ಒಟ್ಟು ಆಸ್ತಿ ಇನ್ನೂರ ಐವತ್ತು ಕೋಟಿ ರೂಪಾಯಿ. ಇತ್ತೀಚಿನ ವರ್ಷಗಳಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. ಇದರಲ್ಲಿ ಬಹುತೇಕ ಹಣವನ್ನ ಅವರು ಗಳಿಸಿದ್ದು ನಟನೆಯಿಂದಲೇ. ಟೈಗರ್ ಶ್ರಾಫ್ ಅವರು ಪ್ರತಿ ಚಿತ್ರಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಸಂಭಾವನೆ ಪಡಿತಾರಂತೆ. ಮೂವತ್ನಾಲ್ಕು ವರ್ಷದ ಟೈಗರ್ ಶ್ರಾಫ್ ಫಿಟ್ನೆಸ್ ನತ್ತ ಹೆಚ್ಚು ಗಮನ ಕೊಡ್ತಾರೆ. ಫುಟ್ಬಾಲ್, ಬಾಸ್ಕೆಟ್ಬಾಲ್ ಸಹ ಅವರಿಗೆ ಇಷ್ಟ. ಮಾಸ್ ಕಮ್ಯುನಿಕೇಶನ್ ಕ್ಷೇತ್ರದಲ್ಲಿ ಡಿಗ್ರಿ ಪಡೆದಿದ್ದಾರೆ. ಕೋಟಿಗಟ್ಟಲೆ ಆಸ್ತಿ ಹೊಂದಿರುವ ಟೈಗರ್ ಶ್ರಾಫ್ ಸದ್ಯಕ್ಕೆ ಭಾರತದ ಅತ್ಯಂತ ಎಲಿಜಿಬಲ್ ಬ್ಯಾಚುಲರ್. ಅವರೀಗ ಬಡೇಮಿಯಾ ಚೋಟೆಮಿಯಾ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಚಿತ್ರ ಈದ್ ಪ್ರಯುಕ್ತ ಏಪ್ರಿಲ್ ಹನ್ನೊಂದರಂದು ರಿಲೀಸ್ ಆಗಲಿದೆ. ಸಿಂಪಲ್ ಸುನಿ ನಿರ್ದೇಶನದ ಅವತಾರ ಪುರುಷ ಮೊದಲ ಎಡಿಷನ್ ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ಆರನೇ ತಾರೀಕು ರಿಲೀಸ್ ಆಗಿತ್ತು. ಹಾಸ್ಯದ ಜೊತೆ ಸಸ್ಪೆನ್ಸ್ ಇದ್ದ ಈ ಸಿನಿಮಾದಲ್ಲಿ ಸುನಿ ಅವರು ಮಾಟ ಮಂತ್ರ ಕತೆ ಕೂಡ ಹೇಳಿದ್ರು. ಈ ಸಿನಿಮಾದ ಎಂಡ್ ನಲ್ಲಿ ಎರಡನೇ ಭಾಗವೂ ಬರುತ್ತೆ ಅಂತ ಸೂಚನೆ ಇತ್ತು. ಯಾವಾಗ ಅನ್ನೋದಕ್ಕೆ ಇಲ್ಲಿವರೆಗೂ ಕೂಡ ಉತ್ತರ ಸಿಕ್ಕಿರ್ಲಿಲ್ಲ. ಈಗ ಉತ್ತರ ಸಿಕ್ಕಿದೆ. ನಿರ್ದೇಶಕ ಸಿಂಪಲ್ ಸುನಿ ಅವರ ಹೊಸ ಸಿನಿಮಾ ಒಂದು ಸರಳ ಪ್ರೇಮ ಕತೆ ಗೆದ್ದಿದೆ. ವಿಮರ್ಶಕರು, ಅಭಿಮಾನಿಗಳು ಈ ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಹೇಳಿದ್ದಾರೆ. ಈಗ ಸಿಂಪಲ್ ಸುನಿ ಅವರು ಅವತಾರ ಪುರುಷ್ ಟೂ ಸಿನಿಮಾ ಬಿಡುಗಡೆಗೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಚಿತ್ರತಂಡವೇ ಈ ಕುರಿತು ಅಧಿಕೃತ ಮಾಹಿತಿ ಕೊಟ್ಟಿದೆ. ಶರಣ್ ಮತ್ತು ಆಶಿಕಾ ರಂಗನಾಥ್ ಮುಖ್ಯ ಭೂಮಿಕೆಯಲ್ಲಿರುವ ಈ ಸಿನಿಮಾವನ್ನ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ನಿರ್ಮಾಣ ಮಾಡಿದ್ದಾರೆ. ಇದೇ ಮಾರ್ಚ್ ಇಪ್ಪತ್ತೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಮೊದಲ ಭಾಗದ ಕಥೆಯಂತೆ ನಾಯಕ ಅನಿಲ್ ಅಂದ್ರೆ ಶರಣ್ ಒಬ್ಬ ಜೂನಿಯರ್ ಆರ್ಟಿಸ್ಟ್. ಯಾವ ಪಾತ್ರವಾದ್ರೂ ಸೈ ಅನ್ನೋ ಹುಡುಗ. ಸಿನಿಮಾ ಲೋಕದಲ್ಲಿ ಸ್ಟಾರ್ ಆಗ್ಬೇಕು ಅಂತ ಆತನ ಕನ್ಸು. ಬರೀ ಸಣ್ಣ ಪುಟ್ಟ ಪಾತ್ರಗಳೇ ಸಿಗ್ತಿರುತ್ತೆ. ಕೊನೆಗೆ ಒಂದು ಪಾತ್ರಕ್ಕೆ ಆಡಿಷನ್ ಬರುತ್ತೆ. ಈ ಆಡಿಷನ್ ಮಾಡೋದು ಸಿರಿ ಅಂದ್ರೆ ಆಶಿಕಾ ರಂಗನಾಥ್. ನಂತರ ಈ ಕತೆ ಸಿರಿ ಅಜ್ಜನ ಮನೆಯಲ್ಲಿ ಸಾಗುತ್ತೆ. ಮತ್ತೊಂದು ಟ್ರ್ಯಾಕ್ ನಲ್ಲಿ ಸಾಗುವ ತಂತ್ರ ಮಂತ್ರಗಳ ಕತೆ ಮುಂದುವರಿಯುತ್ತೆ. ಈ ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಪ್ರೇಕ್ಷಕರನ್ನ ಸೆಳೆದಿತ್ತು. ಈಗ ಇದರ ಮುಂದಿನ ಭಾಗ ಅವತಾರ ಪುರುಷ್ ಟೂ ಕೂಡ ಬರ್ತಿದೆ.
ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.